ತಹಸೀಲ್ದಾರ್ ಬೇಗ ಬಗೆಹರಿಸ್ಕೊಡ್ಬೇಕು. ಕಣಗಾಲ್ ಗ್ರಾಮದ ಸಮಸ್ಯೆಯನ್ನ ತಹಸೀಲ್ದಾರ್ ಗಮನ ಹರಿಸಿ ಬೇಗ ಬಗೆಹರಿಸ್ಕೊಡ್ಬೇಕು, ಬಗೆಹರಿಸಬೇಕು. ಬೇಗ ನಮಗೆ ಹೊಸ ಅರ್ಚಕರನ್ನ ನೇಮಕ ಮಾಡಬೇಕು. ಈಗಿರೋ ಅಧಿಕಾರಿಗಳು ಕಣಗಾಲ್ ಗ್ರಾಮದತ್ತ ಬಗೆಹರಿಸಬೇಕು, ಕಷ್ಟನ ಬಗೆಹರಿಸಬೇಕು ಅಂತ ಎಲ್ಲಾರ ಗ್ರಾಮದ ಪರವಾಗಿ. ಗ್ರಾಮದ ಮಾಜಿ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಮಾಜಿ ಗ್ರಾಮದ ಯಜಮಾನರು ಈ ನಮ್ಮ ಕಣಗಾಲು ಗ್ರಾಮದಲ್ಲಿ ಶ್ರೀ ದಿಡ್ಯಮ್ಮ ತಾಯಿ ದೇವಸ್ಥಾನವಿದ್ದು ಸುಮಾರು ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ಸಹಿತ ತಾಯಿ ವರದಾನವಾಗಿರ್ತಾಳೆ. ಆ ತಾಯಿನ ನಾವು ಎಲ್ಲ ಗ್ರಾಮದವರು ಸಹಿತ ಯಾವ ಸರ್ಕಾರದ ಒಂದು ಹಂಗಿಲ್ಲದೆ ನಾವು ನಮ್ಮ ಸರ್ವ ಗ್ರಾಮದಿಂದ ದೇಣಿಗೆ ಹಾಕಿ ಈ ದೇವಸ್ಥಾನ ಬೃಹತ್ವಾಗಿ ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ ಆ ಗ್ರಾಮ ದೇವತೆ ಮೆರೆಯೋ ದೇವರನ್ನು ಸಹಿತ ಗ್ರಾಮದಿಂದಲೇ ಸ್ವಂತ ನಾವು ಮಾಡಿಕೊಂಡಿರೋ ದಸೆಯಿಂದ ನಮ್ಮ ಕಣಗಾಲು ಗ್ರಾಮದಲ್ಲಿ ಈ ಪೂಜಾರರಿಂದ ಅಸಮಾಧಾನ ಉಂಟು ಮಾಡಿ ಪೂಜಾರರು ಸರಿಯಾದ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇರಲಿಲ್ಲ. ಇಲ್ಲಿ ಬಂದು ಹೆಣ್ಣುಮಕ್ಕಳ ಬಗ್ಗೆ ಅಸಮದ ಅಸಭ್ಯದಿಂದ ವರ್ತನೆ ಮಾಡೋದು ಹಾಗೂ ಹೆಂಗಸರಿಗೆ ಅಸಭ್ಯವಾದ ಒಂದು ವರ್ತನೆ ತೋರಿ ಹೆಂಗಸುಗಳಿಂದ ಎಲ್ಲ ಭಾರಿ ಕಂಪ್ಲೇಂಟ್ ಆಗಿರೋ ದಸೆಯಿಂದ ಅದರ ಪೂಜೆ ಪುರಸ್ಕಾರಗಳು ಸಹಿತ ನೇಮ ನಿಯಮಗಳು ಇಲ್ಲದೇ ಈ ತಾಯಿಗೆ ಭಾರಿ ನೋವಾಯ್ತಾಯಿತು. ಇಷ್ಟು ವರ್ಷದಿಂದ ಎಲ್ಲ ಬಂದು ಕಂಪ್ಲೇಂಟ್ ಹೇಳ್ತಾ ಇರೋದ್ರು. ಆದರೂ ಸಹಿತ ನಾವು ಕ್ಷಮೆ ಕೊಟ್ಟವ್ರನ್ನ ಸರು ಸುಮಾರು ಸರಿ ಕರ್ಕೊಬಂದು ಗ್ರಾಮದಲ್ಲಿ ಅವ್ರಿಗೆ ತಿಳುವಳಿಕೆ ಹೇಳಿದ್ರು ಸಹಿತ ಅವರು ತಿದ್ಕೊಳ್ಳಿಲ್ಲ. ಗ್ರಾಮದವ್ರನ್ನೇ ನೀವು ತುಚ್ಛವಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು ಈ ರೀತಿ ಎಲ್ಲ ಆಯಿತು. ಆದ್ದರಿಂದ ದಯಮಾಡಿ ಎಲ್ಲ ಗ್ರಾಮದವರು ಸೇರಿಕೊಂಡು ನೋಡಪ್ಪ, ನೀನು ಯಾವುದೇ ಕಾರಣದ ನಮ್ಮ ಗ್ರಾಮದೇವ ಪೂಜೆ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಮನವರಿಕೆ ಮಾಡಿದೆವು. ಆ ವಿಗ್ರಹ ವಿಗ್ರಹ ತಗೊಂಡೋಗಿ ನಾವು ದೇವಸ್ಥಾನದಲ್ಲೆಲ್ಲ ಅವ್ರ ಅವ್ರ ಮನೇಲಿ ವಿಗ್ರಹ ಒಡವೆ ಎಲ್ಲ ಇತ್ತು. ಹಾಗೂ ತಹಸೀಲ್ದಾರ್ಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, ಸಚಿವರಿಗೂ ಸಹಿತ ಕಂಪ್ಲೇಂಟ್ ಕೊಟ್ಟು, ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ ಹಾಗೂ ಮುಜರಾಯಿ ಸಚಿವರಿಗೆ ಹಾಗೂ ಆಯುಕ್ತರಿಗೆ ಎಲ್ಲರಿಗೂ ಸಹಿತ ನಾವು ಕಂಪ್ಲೇಂಟ್ ಕೊಟ್ಟು ಎಲ್ಲ ರೀತಿಯೂ ಮಾಡಿದೆವು. ಆಗ ತಹಸೀಲ್ದಾರರು ಬಂದು ಸ್ಪಂದಿಸಿ ಇದು ಇಬ್ಬರಾಳು ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ಬಿಟ್ಟು ಹೋದರು. ಆಗ ಇದರಲ್ಲಿ ಗಲಾಟೆ ಆಗ್ತದೆ ಸರ್, ದಯವಿಟ್ಟು ಹೊಸದಾಗಿ ನೇಮಕ ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾರಂತ ಅರ್ಚಕರಿಗೆ ಹೊಸದಾಗಿ ನೇಮಕ ಮಾಡಿದ್ರು. ಅವ್ರಿಗೂ ಬಂದು ಪೂಜೆ ಮಾಡಿ ಅಂತ ಹೇಳಿದ್ರು. ಬಂದಾಗ ಇದು ಅಸಮಾಧಾನ ಆಯ್ತದೆ ಸರ್, ಗಲಾಟೆ ಆಯ್ತದೆ, ಬೇಡಿ ಒಬ್ಬರೇ ಮಾಡೋಕೆ ಹೇಳಿ ಅಂದು ಅದಕ್ಕೂ ಅವಕಾಶ ಮಾಡಿಕೊಟ್ರು. ಅವ್ರೊಬ್ಬರನ್ನೇ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಈಗ ನಮ್ಮ ದೇವ್ರ ಒಡವೆಗಳೆಲ್ಲನೂ ಸಹಿತ ಅವರು ಗ್ರಾಮ ಪಂಚ ಇದು ತಗೊಂಡೋಗಿದ್ದಾರೆ, ಮುಜರಾಯಿ ಇಲಾಖೆ ತಗೊಂಡೋಗಿದ್ದಾರೆ. ಸಂತೋಷ ನಾವು ಕೊಟ್ಟಿದ್ದೀವಿ. ನಾವು ಸುಮಾರು ಇಲ್ಲ ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿನ ಒಡವೆ ಇತ್ತು ಅಮ್ಮಂದು, ತಾಲಿ ವಾಲೆ ಎಲ್ಲ ಇದ್ದು ಎಲ್ಲಾನು ಸಹಿತ ಅವರ ಹಸ್ತಾಂತರ ನಾವು ನಿನ್ನೆ ಆರ್ ಐ ಮತ್ತು ವಿ ಎ ಡಿ ಟಿ ಎಲ್ಲ ಬಂದು ಸಹಿತ ಅದು ಇನ್ಸ್ಪೆಕ್ಷನ್ ಮಾಡಿ ತಗೊಂಡೋಗಿದ್ದಾರೆ. ಆಯಿತು. ಅದಲ್ಲದೆ ಮೆರೆಯೋ ದೇವ್ರನ್ನ ನಾವು ಇಟ್ಕೊಂಡೋದು ಪ್ರತಿ ಸರಿಲೂ ಅದು ವಾರಕ್ಕೆ ಪೂಜೆ ಆಗಬೇಕು, ಎಲ್ಲ ಆಗಬೇಕು. ಅದು ಗ್ರಾಮದಿಂದ ಮಾಡಿಸ್ಕೊಟ್ಟಿರುವಂಥ ಮೆರೆಯೋ ದೇವ್ರನ್ನ ಆ ದೇವ್ರನ್ನ ತಗೊಂಡು ಹೋಗಕ್ಕೆ ಅವರು ಇದು ಇದು ಮಾಡಿದ್ರು. ನಾವು ಅದಕ್ಕೆ ಕೊಡ್ನೆ ಅವಕಾಶ ಕೊಡಲಿಲ್ಲ. ಸ್ವಾಮಿ ಚಿನ್ನ ಬಣ್ಣ ಎಲ್ಲ ತಗೊಂಡೋಗಿ ಈ ದೇವ್ರ ಪೂಜೆ ಆಗಬೇಕು, ನಾವು ಕೊಡೋದಿಲ್ಲ, ಇದು ನಾವು ಜನ ಪೂಜೆಗೆ ಬೇಕೇ ಬೇಕು, ಭಕ್ತಾದಿಗಳು ಬೇಕೇ ಬೇಕು ಅಂತ ಹೇಳಿ ನಾವು ಅದನ್ನು ತಂಟೆ ಮಾಡಿ ನಾವು ನಿಲ್ಲಿಸಿದ್ದೀವಿ. ಹಾಗೂ ತಗೊಂಡೇ ಹೋಗಲೇಬೇಕು ಅಂತ ಅವ್ರು ಹಠ ಮಾಡಿದ್ರು. ದಯಮಾಡಿ ಇದು ಗಮನ ಹರಿಸಿ ತಹಸೀಲ್ದಾರ್ ಅವರು ಇದಕ್ಕೆ ಮನವೊಲಿಸಿ ನಮ್ಮ ಗ್ರಾಮದ ಒಂದು ಬೇಡಿಕೆನ ಈಡೇರಿಸ್ಕೊಡ್ಬೇಕು. ಸಚಿವರು ಸಹಿತ ಇದಕ್ಕೆ ಮನ ಗಮನ ಹರಿಸಿ ನಮ್ಮ ಬೇಡಿಕೆ ಈಡೇರಿಸ್ಕೊಡ್ಬೇಕು. ಹಾಗೂ ಡಿ ಸಿ ಅವರು ಸಹಿತ ಇದು ಗಮನ ಹರಿಸಿ ನಮ್ಮ ಬೇಗ ಹೊಸ ಅರ್ಚಕರನ್ನ ನೇಮಕ ಮಾಡಿ ಈ ತಾಯಿನ ನಮ್ಮ ಕಣಗಾಲಲ್ಲೇ ಉಳಿಬೇಕು, ಈ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಲಿ ಎಲ್ಲರೂ ಸಹಿತ ಬಂದು ಇದನ್ನು ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕಣಗಾಲ ಗ್ರಾಮದ ಪರವಾಗಿ ನಾನು ಎಲ್ಲ ಜನತೆ ಪರವಾಗಿ ಹಾಗೂ ಎಲ್ಲರ ನಿಮ್ಮ ಒಂದು ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ದೊಡ್ಡಮ್ಮ ದಿಡ್ಡಿಯಮ್ಮ ನಮ್ಮ ಕಣಗಾಲ ಗ್ರಾಮದಲ್ಲಿ ಉಳಿಬೇಕು. ಇದು ಭಕ್ತರಿಂದ ದೇಣಿಗೆ ಎತ್ತಿ ಮಾಡಿಸಿರೋದು, ಇದು ಎಲ್ಲರೂ ಪೂಜೆ ಮಾಡಬೇಕಾದ ಒಂದು ಕರ್ತವ್ಯ ಇರ್ತದೆ. ತಗೊಂಡೋಗಿ ನೀವು ಅಲ್ಲಿ ಸೆರೆ ಇಟ್ಟಂಗಿಟ್ಟರೆ ಅದು ಒಳ್ಳೇದಾಗೋದಿಲ್ಲ, ಊರಿಗೂ ಒಳ್ಳೇದಾಗೋದಿಲ್ಲ, ತಾಲೂಕಿಗೂ ಒಳ್ಳೇದಾಗೋದಿಲ್ಲ. ದಯಮಾಡಿ ಇಲ್ಲೇ ಇರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನ ಇಲ್ಲೇ ಉಳಿಸಿ ಹೊಸ ಅರ್ಚಕನ ನೇಮಕ ಮಾಡ್ತಿರಲ್ಲ, ಆ ದೇವ್ರನ್ನ ನೀವು ಅವ್ರ ಮನೇಲೇ ಇಡಿ. ಇಲ್ಲ ಅಂದರೆ ಈಗ ನಾವು ನಾವೆಲ್ಲ ಗ್ರಾಮ ದೇವಸ್ಥಾನಕ್ಕೆ ಸಿ ಸಿ ಕ್ಯಾಮ್ರಾ, ಎಂಟು ಸಿ ಸಿ ಕ್ಯಾಮ್ರಾನ ಅಳವಡಿಸಿದ್ದೀವಿ ಭದ್ರತೆಗೋಸ್ಕರವಾಗಿ. ನಿನ್ನೆನೇ ಸಹಿತ ನಾವು ಡಿ ಟಿ ಸಾಹೇಬ್ರು ಇದ್ದಂಗಲೇ ನಾವು ಎಲ್ಲ ಇವ್ರನ್ನ ಕರೆಸ್ಬಿಟ್ಟು ನಾವು ಫಿಕ್ಸ್ ಮಾಡಿಸಿದ್ದೀವಿ. ಎಂಟು ಕ್ಯಾಮ್ರಾನ ಇಡ್ಸಿದ್ದೀವಿ. ಅದು ಸುರಕ್ಷತೆ ನಮ್ಮದು, ಅದು ಏನೇ ಹೋದರೂ ಸೆಕ್ಯೂರಿಟಿ ನಮ್ಮದು. ನಮ್ಮ ಕಣಗಾಲ ಗ್ರಾಮಸ್ಥರು ನಾವು ಜವಾಬ್ದಾರಿ ತಗೋತೀವಿ ಮೆರೆಯ ದೇವ್ರಿಗೆ. ಆದ್ದರಿಂದ ದಯಮಾಡಿ ನಮಗೆ ಅದನ್ನು ಇಲ್ಲೇ ಉಳಿಸ್ಕೊಡ್ಬೇಕು. ದಯವಿಟ್ಟು ಇದನ್ನು ಮನವರಿಸಬೇಕು. ಇದಕ್ಕೆ ಯಾವುದೇ ಥರದ ಕಾಂಪ್ಲಿಕೇಶನ್ ಮಾಡದ ರೀತಿ ನಾವು ದಯಮಾಡಿ ಈ ತಹಸೀಲ್ದಾರ್ ಅವರು ಮನವೊಲಿಸಿ, ಆ ತಾಯಿ ಮನವೊಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಸಚಿವರು ಹಾಗೂ ತಹಸೀಲ್ದಾರು, ಡಿ ಸಿ ಅವರು, ಎ ಸಿ ಅವರು ಎಲ್ಲರಿಗೂ ಸಹಿತ ನಾವು ಮನವಿ ಮಾಡ್ತಾ ಇದ್ದೀವಿ. ಇದೇ ರೀತಿ ಏನಾದ್ರು ಸಹಿತ ಅವರು ನಮ್ಗೆ ಒಲಿಸದೆ ನಮ್ಮ ಮಾತಿಗೆ ಬೆಲೆ ಕೊಡದೇನೆ ಅವರಿಗೆ ತಗೊಂಡು ಹೋಗೋದೇ ಆದರೆ ನಾವು ತಾಲೂಕು ಆಫೀಸ್ ಹತ್ರ ಎಲ್ಲ ಕ ನಮ್ಮ ಎಲ್ಲ ಕೋಮಿನವರು ಬಂದು ಉಗ್ರ ಹೋರಾಟ ಮಾಡ್ತೀವಿ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಮಾಡಿಕೊಡ್ಬೇಡಿ ಅಂತೇಳಿ ದಯಮಾಡಿ ನಾವು ಕೈ ಮುಗಿದು ಎಲ್ಲರೂ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ಗ್ರಾಮದ ಪರವಾಗಿ ನಾವು ಎಲ್ಲ ಸ್ಪಂದಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ. ದಯಮಾಡಿ ಇದಕ್ಕೆ ಸ್ಪಂದಿಸಿ ನಮ್ಮ ಗ್ರಾಮಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ ನಮ್ಮ ಗ್ರಾಮ ದೇವತೆಯಾದ ದಿಡ್ಡಿಯಮ್ಮ ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆ ನಿಜವಾಗ್ಲೂ ನಮ್ಮ ತಾಲೂಕು ಮಟ್ಟದಲ್ಲಿ ಒಂದು ತಲೆ ತಗ್ಗಿಸುವಂಥ ಘಟನೆ ನಡೆದಿದೆ. ಏಕೆಂದರೆ ನಮ್ಮೂರ ಗ್ರಾಮ ದೇವತೆನೇ ನಾವು ಪೂಜೆ ಮಾಡೋಕ್ಕೆ ಅವಕಾಶ ಇಲ್ಲದ ಆಗದೇ ಇರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿನ್ನೆ ತಾನೇ ಕೊನೆ ಕಾರ್ತಿಕ್ ಮಾಸದ ಪೂಜೆನ ಅದ್ದೂರಿಯಾಗಿ ನಾವೆಲ್ಲ ನೆರವೇರಿಸಿದ್ದೀವಿ. ಮತ್ತು ಅದರೊಳಗೆ ಒಂದು ಸಮಸ್ಯೆ ಉದ್ಭವ ಆಯಿತು. ಮೆರೆಯ ದೇವರನ್ನ ನಮ್ಮ ಗ್ರಾಮದಲ್ಲಿ ಇಟ್ಕೊಳ್ಳೋಂಗಿಲ್ಲ, ಟ್ರೆಜರಿಗೆ ಇಡಬೇಕು ಅನ್ನೋ ಮಾ ಇದನ್ನು ತಹಸೀಲ್ದಾರ್ ಹೇಳಿದ್ರು. ಆದರೆ ನಾವು ನಮ್ಮ ಸಚಿವರೊಂದಿಗೆ ಮಾತಾಡಿ ಆ ಗ್ರಾಮ ದೇವತೆನ ಇಲ್ಲೇ ಉಳಿಸ್ಕೊಂಡಿದ್ದೀವಿ. ಮುಂದೆ ಅದನ್ನು ಇಲ್ಲೇ ಉಳಿಸ್ಕೋಬೇಕು ಅಂತ ನಮ್ಮ ಗ್ರಾಮಸ್ಥರ ಆಶಯ. ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಹೇಳ್ತಾವ್ರೆ. ಅದರಿಂದ ತಾಲೂಕು ದಂಡಾಧಿಕಾರಿಯಾದ ನೀವು ದಯವಿಟ್ಟು ಈ ಜನಗಳ ಆಶೋತ್ತರಕ್ಕೆ ಸ್ಪಂದಿಸಬೇಕು ಅಂತ ಕಳಕಳೆ ಮನವಿ.
ಅಧ್ಯಕ್ಷರು ಹಾಗೂ ತಾಲೂಕು ರೈತ ಸಂಘದ ಅಧ್ಯಕ್ಷರು. ಈ ದಿನ ಕಣಗಾಲ ಗ್ರಾಮದಲ್ಲಿ ಹದಿನಾಲ್ಕು ಜಾತಿ ಕೋಮಿನವರು ಒಂದೇ ಆ ದೇವರು ಐವತ್ತು ಎಂಬತ್ತೆರಡನೇ ಇಸ್ವಿಯಿಂದಲೇ ಪ್ರತಿಯೊಂದಕ್ಕೆ ಅಲ್ಲಿ ನಾವು ಯಾವುದೇ ರೀತಿಯಾದಂಥ ಒಂದು ಜಮೀನಿಗೆ ಅಲ್ಲಿ ಅವ್ರಿಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ. ಅರ್ಚಕ ಇವತ್ತು ಕುಮಾರ್ ಸಟ್ರು ಹೇಳ್ದಂಗೆ ಅವ್ರದ ಏನಿದೆ ಅವ ತತ್ವ ಸಿದ್ಧಾಂತಗಳೆಲ್ಲನೂ ಅವರು ಬದಿಗೊತ್ತಿ ಇವತ್ತು ಗ್ರಾಮದವ್ರನ್ನ ವಿರೋಧ ಕಟ್ಕೊಂಡು ನಮ್ಮ ದೇವಸ್ಥಾನ ಏನು ಮೆರೆಯೋ ದೇವರದೆ ಅದು ಪ್ರತಿಯೊಬ್ಬ ವರ್ಷ ವರ್ಷ ನಾವು ಸಾರ್ವಜನಿಕವಾಗಿ ಇಟ್ಟಿರೋದು ಇವತ್ತು. ಆದರೆ ತಹಸೀಲ್ದಾರರು ಮತ್ತು ವಿ ವಿ ಇವರು ಆರ್ I D T ಅವರು ನೆನೆ ದಿವಸ ಅದ್ರದ ಪರಿಶೀಲನೆ ಮಾಡಿ ಅದ್ರ ನೋಡಿ ನಮಗೆ ಇಲ್ಲ, ನಮಗೆ ಮೇಲಿಂದ ಒಂದು ಆದೇಶ ಬಂದಿಲ್ಲ, ನಾವು ತಗೊಂಡೇ ಹೋಗ್ಲೇಬೇಕು ಅಂತಂದ್ರು. ಆದರೆ ನಮ್ಮ ಗ್ರಾಮದಲ್ಲಿ ಅರ್ಚಕರು ಮೊದಲು ತೆರವುಗೊಳಿಸ್ಬೇಕು, ನಮಗೆ ತಾತ್ಕಾಲಿಕವಾಗಿ ಹಾಕ್ಕೊಟ್ಟಿದ್ದಾರೆ. ಇವತ್ತು ಗ್ರಾಮದಲ್ಲಿ ಆ ದೇವರು ಶಕ್ತಿ ತುಂಬವ್ರೆ. ಇವತ್ತು ಒಂದು ಒಂದು ಕ್ವಿಂಟಲ್ಲು ಅದು ಏನು ಮೆರೆಯ ದೇವ್ರಿತ್ತಿಲ್ಲ, ಇವತ್ತು ಅದಕ್ಕೆ ಶಕ್ತಿ ತುಂಬಿ ಅದಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಕೊಂಡು ಗ್ರಾಮದವ್ರು ಹಾಕೊಂಡಿರೋದು. ಆದರೆ ನಾವು ನಿಮ್ಮ ಇಲಾಖೆಯಿಂದ ಏನು ನಮ್ಗೆ ತಲುಪಿಸಿಲ್ಲ. ಆದ್ರಿಂದ ಈ ತಾಯಿ ಎಲ್ಲಿಗೆ ಊರಿನ ಹೊರಗಡೆ ಕಳ್ಸೋಕ್ಕೆ ನಾವೇನೇ ಮಾಡಿದ್ರೆ ಅವಕಾಶ ಮಾಡಿಕೊಡೋದಿಲ್ಲ. ಇದ್ರ ಪರ ಇದ್ರ ವಿರುದ್ಧವಾಗಿ ನಾವು ತಹಸೀಲ್ದಾರ್ಗೆ ವಿರುದ್ಧವಾಗಿ ನಾವು ಬಂದು ತಾಲೂಕಿನಲ್ಲಿ ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಹರೀಶ್ ಅಂತ ಕಣಗಾಲ ಗ್ರಾಮದವನು ನಾನು. ತಹಸೀಲ್ದಾರ್ಗೆ ಮನವಿ ಕೊಟ್ಟರು ಒಂದು ತಿಂಗಳ ಅರ್ಚಕರು ಬೇಡ ಅಂತ ಅಂದ್ಬಿಟ್ಟು ನಾವು ನೇಮಕ ಮಾ ನೇಮಕ ಮಾಡದೇನೆ ಅವರು ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ ಡಿ ಸಿ ಮೇಲೆ ಅವ್ರು ಹೇಳಿ ಎಲ್ಲ ಇದು ಮಾಡಿ ಗೊಂದಲ ಸೃಷ್ಟಿ ಮಾಡೋರೆ. ಕಣಗಾಲ್ನಲ್ಲಿ ದಿಡಿಯಮ್ಮ ತಾಯಿ ಅರ್ಚಕರನ್ನ ಇಬ್ಬರು ಮಾಡಿ ಅಂತ ಅಂದ್ಬಿಟ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ನಮ್ಮ ಮನವಿ ಏನಂದರೆ ಬೇಗ ಅವ್ರನ್ನ ಕ್ಯಾನ್ಸಲ್ ಮಾಡಿ ಇವ್ರನ್ನ ಅರ್ಚಕರನ್ನ ಹೊಸದಾಗಿ ನೇಮಕ ಮಾಡಬೇಕು ಅಂತ ನಮ್ಮ ಮನವಿ. ಆಮೇಲೆ ಮೆರಿಯ ದೇವರನ್ನ ಅವತ್ತು ಹಂಚಿನ ದೇವಸ್ಥಾನ ಇತ್ತು, ಅವತ್ತು ಬಾಗಿಲಿರಲಿಲ್ಲ. ಅದರಿಂದ ಪೂಜಾರಿಕೆಗೆ ಪೂಜಾರಿ ಅವ್ರಿಗೆ ನಿಮ್ಮನೆ ಇರಲಿ, ಸೇಫ್ಟಿ ಆಯ್ತದೆ ಅಂತ ಕೊಟ್ಟಿದ್ವಿ ವಿನಃ ಅದ ಬಿಟ್ಟು ಆ ಪೂಜಾರಿನೇ ಸ್ವಂತವಾಗಿ ನೀನು ಪೂಜೆ ಮಾಡು ಅಂತ ಅಂದ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಕೊಟ್ಟಿರಲಿಲ್ಲ. ಇವಾಗ ಸಿ ಸಿ ಕ್ಯಾಮ್ರಾ ಆಗಲಿ, ಆರ್ ಸಿ ಸಿ ಆಗಲಿ, ಬಿಲ್ಡಿಂಗ್ ಆಗಲಿ, ಪ್ರತಿಯೊಂದು ಸೆಕ್ಯೂರಿಟಿ ಇರೋದ್ರಿಂದ ಆ ದೇವರು ದೇವಸ್ಥಾನದಲ್ಲೇ ಇರಬೇಕು. ಜನಗಳು.